S K Media S K YouTube channel subscribe ಮಾಡಿ.
ನೋಡ, ನಮ್ಮ ಅಜ್ಜಿ ಕುಂತ, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೇನೆ, ಹುಷಾರಿರು.
ಏಯ್, ದಾಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಫ್ಟ್ ಖರ್ಚು ಹುಡುಗಿಯಾರಿಗೆ ಎದರ್ತೇವ ನಾವು.
ನಮ್ ಲಿಫ್ಟಿಗೆ ಐದ್ ಸಾವಿರ ಇರ್ತೈತಿ ಲಿಫ್ಟಿಗೆ.
ಆ ವಿಚಾರ ಮಾಡ್ರು.
ಹಾ,
ಇಪ್ಪತ್ತು ರೂಪಾಯಿ ಬ್ರಿಸ್ಟಲ್ ಸಿಗರೇಟ್ ಹೊಡ್ಯಾಕ ಇನ್ನು ಮುಂದೆ ನೋಡ್ತೀವಿ ನಾವು. ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತಾರಂದ್ರೆ ಇವ್ರ ತುಟಿ ಎಟ್ಟ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು.
ಬ್ರ್ಯಾಂಡ್ ಯೂಸ್ ಮಾಡ್ತೀವಿ ಅಂತಂದೆ.
ಏಯ್, ಭೂಮಿ ಮ್ಯಾಗಿರೋದು ಒಂದ ಬ್ರ್ಯಾಂಡ್.
ಹಾ, ಏನದು?
ಹಗಲ್ ಯಾವ್ದ, ರಾತ್ರಿ ಯಾವ್ದ, ಮಳಿ ಬೆಳಿ ಬಿಸಿಲು ಗಾಳಿ ಮಳಿ ಏನೋ ನೋಡ್ಲಾರ್ದ ಮುಂಜಾಲಿದ್ದ ಚಂದನ, ಚಂದಲಿಂದ ಮುಂಜಾನೆ ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕ್ಬೇಕಂತ ತನ್ನ ಮೈ ಅರಿವಿ ಹೊಲಸಾದ್ರೆ ತನ್ನ ಮಕ್ಕಳ ಚಂದ್ರಿಲ್ಲ ಅಂತ ಬಯಸ್ತಾನಲ್ಲ ರೈತ, ಅದು ಭೂಮಿ ಮ್ಯಾಗ ನಿಜವಾದ ಬ್ರ್ಯಾಂಡ್. ಅದು ಬಿಟ್ರೆ ಯಾವ ಬ್ರ್ಯಾಂಡು ಇಲ್ಲ. ಸುಮ್ಮನೆ ಯಾವೇ ನಂದು ಮತ್ತೆ ಸುದ್ದಿಲ್ಲ.
ರುಕೋ ರುಕೋ, ಅಭಿ ಪಿಕ್ಚರ್ ಬಾಕಿ ಎಷ್ಟು ಹಾರಾಡಕ್.
ನೀ ಎಷ್ಟು ಪಿಕ್ಚರ್ ಬಾಕಿ ಮಾಡಿದ್ರೆ ಏನಂತೆ, ಟ್ರೈಲರ್ ಕ್ಲೈಮ್ಯಾಕ್ಸ್ ನಾವು ಬರಬೇಕ ಕ್ಲೈಮ್ಯಾಕ್ಸ್ ಬರ್ಲಿ ಜೋರ ಚಪ್ಪಾಳೆ. ಅಪ್ಪಿ, ಅವನ ವಯಸ್ಸಿನಾಗ ಎಟ್ಟೆಟ್ ಗೋಡೆ ಯಾರೇನ್ ಏನ್ ಈಗ ಅವಂಗ ಆಗ್ಲಾರ್ದಕ್ ನೋಡಲ್ಲಿ ಎತ್ತಿಗೆ ಮಂದಿ ಏಸ್ ಮಂದಿ
ಅಯ್ಯೋ, ನಾ ಚೆನ್ನಾಗಿದ್ದೀನಿ ಅಂತ ಹಿಂಗ್ ಹಿಂಗ್ ಮಾಡ ಅಂತ ನೋಡಲ್ಲಿ.
ಎಟ್ಟ ಬರಿಗೆಟ್ಟಿ ನೀನು ಹೋಗೋ ಟೈಮ್ ಸನಿಯಕ ಬಂದೈತ್ ನಿನಗ. ಆ ಊರ್ ಹೋಗನ್ನಂತ ಕಾಡ್ ಬಾನ್. ಅಯ್ಯೋ ಅಪ್ಪ, ಮುಗ್ದೇನ್ ಕೊಡ್ತೀನಿ, ಶೆಟ್ಟಿಗೆ ತಗೊಂಡು ಹೋಗು.
ನಾ ಆ ಥರ ಎಲ್ಲ ಸಾಡಿ ಗಿಡಿಗೆಲ್ಲ ಬರಂಗಿಲ್ಲ ನಾನು.
ಹಾ, ಕಬ್ಬಿನ ಹೊಲಕ್ಕ ಸೀರ ಮೊದಲ ಯಾವ್ರು ಹೇಳಿದ?
ಆ ನೋಡ, ನಮ್ಮ ಅಜ್ಜಿ ಕುಂತ, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೇನೆ, ಹುಷಾರಿರು.
ಏಯ್, ದಾಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಫ್ಟ್ ಖರ್ಚು ಹುಡುಗಿಯಾರಿಗೆ ಎದರ್ತೇವ ನಾವು.
ನಮ್ ಲಿಫ್ಟಿಗೆ ಐದ್ ಸಾವಿರ ಇರ್ತೈತಿ ಲಿಫ್ಟಿಗೆ.
ಆ ವಿಚಾರ ಮಾಡ್ರು.
ಹಾ,
ಇಪ್ಪತ್ತು ರೂಪಾಯಿ ಬ್ರಿಸ್ಟಲ್ ಸಿಗರೇಟ್ ಹೊಡ್ಯಾಕ ಇನ್ನು ಮುಂದೆ ನೋಡ್ತೀವಿ ನಾವು. ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತಾರಂದ್ರೆ ಇವ್ರ ತುಟಿ ಎಟ್ಟ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು.
ಬ್ರ್ಯಾಂಡ್ ಯೂಸ್ ಮಾಡ್ತೀವಿ ಅಂತಂದೆ.
ಏಯ್, ಭೂಮಿ ಮ್ಯಾಗಿರೋದು ಒಂದ ಬ್ರ್ಯಾಂಡ್.
ಹಾ, ಏನದು?
ಹಗಲ್ ಯಾವ್ದ, ರಾತ್ರಿ ಯಾವ್ದ, ಮಳಿ ಬೆಳಿ ಬಿಸಿಲು ಗಾಳಿ ಮಳಿ ಏನೋ ನೋಡ್ಲಾರ್ದ ಮುಂಜಾಲಿದ್ದ ಚಂದನ, ಚಂದಲಿಂದ ಮುಂಜಾನೆ ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕ್ಬೇಕಂತ ತನ್ನ ಮೈ ಅರಿವಿ ಹೊಲಸಾದ್ರೆ ತನ್ನ ಮಕ್ಕಳ ಚಂದ್ರಿಲ್ಲ ಅಂತ ಬಯಸ್ತಾನಲ್ಲ ರೈತ, ಅದು ಭೂಮಿ ಮ್ಯಾಗ ನಿಜವಾದ ಬ್ರ್ಯಾಂಡ್. ಅದು ಬಿಟ್ರೆ ಯಾವ ಬ್ರ್ಯಾಂಡು ಇಲ್ಲ. ಸುಮ್ಮನೆ ಯಾವೇ ನಂದು ಮತ್ತೆ ಸುದ್ದಿಲ್ಲ.
ರುಕೋ ರುಕೋ, ಅಭಿ ಪಿಕ್ಚರ್ ಬಾಕಿ ಎಷ್ಟು ಹಾರಾಡಕ್.
ನೀ ಎಷ್ಟು ಪಿಕ್ಚರ್ ಬಾಕಿ ಮಾಡಿದ್ರೆ ಏನಂತೆ, ಟ್ರೈಲರ್ ಕ್ಲೈಮ್ಯಾಕ್ಸ್ ನಾವು ಬರಬೇಕ ಕ್ಲೈಮ್ಯಾಕ್ಸ್ ಬರ್ಲಿ ಜೋರ ಚಪ್ಪಾಳೆ. ಅಪ್ಪಿ ಏನ ತಡ್ರಿ, ನಿಮ್ಮ ಮಂದಿ ಕೂಡ ಅಟ್ಟ ಹೊಡಸ್ರಿ,
ಹೌದಾ, ನೋಡೋಣ.
ನಮ್ಮ ಮಂದಿ ಬಲ ನಿಮ್ಮ ಮಂದಿ ಬಲ.
ಹಾ, ಓಕೆ. ಹಾ,
ಮುಂದೆ ಹೋಗ್ಬೇಡ, ಬರಿಗಟ್ಟು ಕುಂತ ಹಳೆ ಬರೋದ ಇಲ್ಲಿ.
ನೋಡ್ರಿ, ಹೆಣ್ಮಕ್ಳ ಮಾನ ಮರ್ಯಾದೆ ಪ್ರಶ್ನೆ ಇದು, ಅವ್ರ ಜಾತಿ
ಯಾವ ನೋಡ್ರಿ, ಊರ್ ತನ ಬಂದಿನಿ, ಹತ್ತತ್ತು ರೂಪಾಯಿ ಕೊಡ್ರಿ, ಮುಂಜಾನೆ ಊರು ಹೋಗ್ತೀನಿ.
ಹಂಗಲ್ಲ ಆತಿಲ್ಲ, ಹೇಳತ್ತಿ ನಮ್ಮ ಹೆಣ್ಮಕ್ಳಿಗೆ.
ಹಾ ಹಾ ಹೇಳ.
ಆ ಬರ್ಲಿ ಚಪ್ಪಾಳೆ, ಬರ್ಬೇಕು, ಹೊಡ್ರಿ ಚಪ್ಪಾಳೆ. ಹಾ,
ಯಾವ ಸಾಕ್ ಬಿಡ್ರಿ, ನಾಳೆಗೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಇನ್ಯಾವ ಹೇಳ ಮತ್ತ ಗರ್ಜನೆ ಹಂಗಿರಬಾರದು.
ನಿಂಬದ ತೋರಿಸ್. ಹಾ, ಹೆಂಗಿರ್ಬೇಕು?
ಅಲಗುಳ್ರಿ ಸಾಕ್.
ನೋಡ, ನೀವು ಚೂರ್ತೀರಿ, ನಾವ್ ಚೂರಂಗಿಲ್ಲ ಅಂತ.
Thank you. ಕೇಳಿ ಒಂದು ಗೀತೆ. ಇನ್ನೊಂದ್ ತಟಗಾದ್ರೆ ಎಲ್ಲ ಹಾರಾಡಿ ಹೋಗ್ತವೆ ಸೌಂಡಿಗೆ.
ನಮ್ಮನ್ನ ಸ್ಟೆಪ್ ಎಲ್ರಿ ನೋಡಕ್ ಯಾರು ಬಂದ್ರಿ? ನನಗ ನಮ್ ಕಡೆಯವರು. ಹಾ, ಯಾಕೆ?
ಅವೇ ನಿಮಗ ಅವ್ರಿಗೆ ಬಿಡುಗಡೆ ಇಲ್ಲ, ನಿನ್ ನೋಡಕ್ ಅವ್ರು ಬರತ್ತಾರ. ಅದು ನೀ ಇಲ್ಲಿ ತನ ಬಂದಿ ಅಂತ ಬಂದಾರ ಅವ್ರು. ನಮ್ಮ ಹುಡುಗರು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಬರ್ತಾರ. ಅದು ಗಂಡು ಮಕ್ಕಳ ಪ್ರೀತಿ ಅಂದ್ರೆ
ನಾಲ್ಕೈದು ದಿನ ನಮ್ಮ ತಾಯಂದ್ರ ಇಟ್ಕೊಂತಾರ ಅವ್ರ ಮನ್ಯಾಗ, ಗೊತ್ತೈತೇನ?
ಏನ?
ಹಾ, ನಾಲ್ಕೈದು ದಿನ ಇಟ್ಕೊಂತ
ಯಾವ ಈಕಿನ ಇಟ್ಕೊಂತೀರಿ ಮನ್ಯಾಗ? ಇಟ್ಕೊಂಡ್ ತಡಿ ತಡಿ ಏ ಅಣ್ಣ ಒಂದ್ ಸೆಕೆಂಡ್. ಇಟ್ಕೊಂತೀರಿ ಮನ್ಯಾಗ? ಆ ಯಾರು ಇಟ್ಕೊಂತೀರಿ ಹೋಗು, ಮನೆಗೆ ಸೌತಿ ಬಂದಂಗ ಆಕೈತಿ. ಮತ್ತೆ ಈಗ ಇಟ್ಕೊಂಡ್ ಯಾರು ನಾನು ನೋಡೋಣ.
ಹಂಗೇನಿಲ್ಲಪ್ಪ, ಅವ್ರ ಮನಿ ಮಗಳದಿನ್ನ
ಆಕಳ ಮಾರ್ಯಾವ ಒಳಗ. ನಿಜವಾಗಿ ಹಾಡಿನ ಅರ್ಥ ನನಗ ಗೊತ್ತಾಗೋದು.
ಏನು ಗೊತ್ತಾಗಲ್ಲ ಬಿಡ.
ಹೇಳಪ್ಪ ಜದಿನ ಆಕಳ ಮಾರ್ಯಾವ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ, ಸಾಕ್. ನೋಡಕ್ ಆಕಳಿದ್ರು ಒಳಗ್ ಹೋರಿ ಗತ್ತೈತೆ ಅನ್ನೋದು ಗೊತ್ತಾತ. ಅಟ್ಟ ಸಾಕ್ ನಮಗ್.
ಏ, ನಿಮ್ಗ ಅಸಹ್ಯ ಮಾಡಿ ನಿಮ್ಗೆ ಖುಷಿ ಆಗತೈತೆ.
ನಾವ್ ಆಸೆ ಪಡ್ಕೊಂಡು ಮಕ್ಕಳ ಅಲ್ಲ, ನಾವು ಮೂರು ಬಿಟ್ಟಾರ ಊರಿಗೆ ದೊಡ್ಡವ್ರ.
ಗೊತ್ತೈತ್ ನೀವು ಇಷ್ಟು ಬರ್ಗೆಟ್ರ ಅಂತೇಳಿ.
ಯಾರು?
ನೀವು
ನನ್ನ ಬಾಯಿ ಐತಿ ಸುಮಾರು ಮೊದಲ. ನನ್ನ ಕೈಯ ಸಿಕ್ಕರೆ ಹರಿದ ಹನ್ನೆರಡು ಹಾಕವು.
ನೋಡು, ನಾ ಹೆದ್ರು ಮಾತೇ ಇಲ್ಲ, ಯಾಕಂದ್ರೆ ಜಾಸ್ತಿ ನಿಂಬಿಕಿನ ಜಾಸ್ತಿ ನಮ್ಮ ಹೆಣ್ಣು ಮಕ್ಳು ಬಂದ್ರ ನಾನ
ಎಲ್ಲಿ ತನ ಬರ್ ಅಪ್ಪಿ ನಿನ್ನ ಕಳ್ಸಕ್ಕೆ ಎಲ್ಲಿ ತನ ಬರ್ತಾರೆ ಕೇಳವ್ರು.
ಊರಿನ ತರ ಬಂದ್ ಹಚ್ಚಿ ಹೋಗ್ತಾರ ನನಗ.
ಊರ್ ತನ ಅಲ್ಲ, ನಾಳೆ ನಿನಗ ನೀನ ಹೋದೆ ಅಂದ್ರೆ ನಿನಗ ಬಸ್ನ ಜಾಗ ಬಿಡಲ್ಲ ಅವ್ರು, ತಿರುಗಾಡ ಬಿಡ್ತಾರ ನೀನು. ಮತ್ ಊರ್ ತನ ಬರ್ತಾರ.
ಏ, ನಮ್ದ್ ಯಾವಾಗ ಬಿಟ್ಟು ಕೊಡಂಗಿಲ್ಲ ನಾವು, ಆದ್ರ ಗಂಡ್ಮಕ್ಳಿಗೆ ಎತ್ತ ಹೋಗಿತೀವಿ ನಾವು.
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಒಂದು ಸುಮಧುರವಾದ ಗೀತೆ.